ಪುಟ್ಟಿ, ಎಲ್ಲನೂ ತುಂಬಿದ್ಯಾವ? ನಾನು ಹೇಳ್ದವ ನಾನು ಬ್ಯಾಗ್ ಹಾಕಿಟ್ಟಿದೀಯಾ? ತಡ ಆಯ್ತತೆ, ನಾನು ಹೊರಡ್ತೀನಿ ಮತ್ತೆ. ಹ್ಞೂ ಕಣಮ್ಮ, ಎಲ್ಲನೂ ಹಾಕಿಟ್ಟಿದ್ದೀನಿ. ಆ ಬ್ಯಾಗ್ನಾಗೆ ನೀನು ಹೇಳ್ದವೆಲ್ಲ ತುಂಬಿದ್ದೀನಿ. ನಾಳೆ ಗೆಂಡೆ ಹಾಕು ಅಂದಿದ್ದಾನ, ನಾಳೆ ಗೆಂಡೆಯ ನಮ್ಗೊಂದು ನಾಲ್ಕು ಇಟ್ಕೊಬಿಟ್ಟು ಉಳ್ದವೆಲ್ಲನೂ ಹಾಕೋರ್ಗೆ ತುಂಬಿವಿನಿ. ಸಣ್ಣದೊಂದು ಪುಟ್ಟಿ ಇತ್ತು, ಅದು ತಗೊಂಡು ತುಂಬಿವ್ನಿ ಎಲ್ಲನೂ. ನಮ್ಗೊಂದು ನಾಲ್ಕು ಇಟ್ಕೊಂಡೆ. ಏ ಅಪ್ಪ ತಂದಿದ್ದೆ ಹೊಸಿ ಕಣಮ್ಮ, ಜವರಣ್ಣ ಹೊಲ್ದಲ್ಲಿ ಹಾಕ ಬಂದಿತ್ತು, ಅದಕ್ಕೆ ಅವನೇ ಒಂದು ನಾಲ್ಕು ಇಟ್ಕೊಂಡು ಹಾಕಿದ್ದೀನವ. ಇಲ್ಲ ಪೂರ ಹಾಕ್ಲಾ? ಹ್ಞೂ ಸಾಕ ನಾಲ್ಕು. ಇನ್ನೊಂದು ನಾಲ್ಕು ಎತ್ತಿಟ್ಕೊಳ್ಬೇಕಾರೆ ಮನೆಗೆ, ನಮ್ಮ ಮನೆ ಜನ ಇದ್ದು ಓದ್ಕೋಕಾಕಲಕನ ಬಿಸಿಲಲ್ಲಿ. ಹ್ಞೂ ಇಟ್ಕೊಂಡಿದ್ದೀನಿ ಕಂತ ಹಾಕ ಒಂದು ನಾಲ್ಕು ಇಟ್ಕೊಂಡಿವ್ನಿ ನೋಡು. ನಿಂಗಾದ್ರೂ ಓದ್ಕೋಗು, ಇಲ್ದಾದ್ರೂ ಹೋಗಿ ಹೋಗಿ ತಕತೀನಂತ ಇನ್ನೊಂದು ನಾಲ್ಕು. ಹ್ಞೂ ನಿಮ್ಮ ಅಪ್ಪ ಅಂದ್ರೆ ಹೇಳವ, ನಾನು ನೆನ್ನೆ ಹೇಳಿದ್ದೆ ಕುಡಿತಾ ಇದ್ದ ಇಲ್ಲ ಎಣ್ಣೆ ಹೊಂಟಿದ್ಯಾ, ನಿಮ್ಮ ನಾಟಕ ನೋಡಿದ್ದೀನಿ ಹಂಗೆ ಹಿಂಗೆ, ಅವನು ಮಗಳು ಅಂತ ಹೊಡಿರು ಇಂತೆಲ್ಲ ಹೊಡಿರು ಅಂತ ಅಂದ್ಬಿಟ್ಟು ಬಾಯಿ ಬಂದಾಗ ಮಾತಾಡ್ತಾ ಇದ್ದ. ನಾನು ಹೇಳೋದು ಹೇಳಿದ್ದೀನಿ, ನಾನು ಇರಕ್ಕಲ್ಲ ಬತ್ತ ಓದ್ತೀನಿ ಅಂದ್ರೆ ಓದ್ತೀನಿ, ನೀನು ಬರೋಕಲ್ಲ ಅಂದ್ರೆ ಬಿಡು ಮಾತು ಯಾಕೆ ಅಂತ ಹೇಳಿವ್ನಿ. ಒಂದು ದೋಸೆ ಸಿಟ್ಟು ಮಾಡ್ಕೊಂಡ್ರೆ ಏಳು ಅವಾಗ ಮನ್ಸು ತಡಿತಿತ್ತಿಲ್ಲ, ಅದಕ್ಕೆ ಹಿಂಗೆ ಓದ್ಲು ಕಣಪ್ಪ, ಬಿಡು ಕೋಪ ಮಾಡ್ಕೊಬೇಡ ಅಂತ ನೀನು ಹೊಸಿ ಏಳು ಅತೆ. ಹ್ಞೂ ಕಂತ ಆಯ್ತು ಬಿಡವ, ನಾನು ಹೇಳ್ಕತ್ತೀನಿ ಬಿಡು. ನೀನು ಜಪಾನಾಗ ಹೋಗು, ಬಿಸಿಲು ನೋಡು, ಅಲ್ಲಿ ಜಾಗ ಪಾಗ ಸರಿ ಇರಕ್ಕಲ್ಲ, ನೋಡಿ ಮಾಡಿ ಹೋಗು. ಯಾವ್ದಾರ ಗಾಡಿ ಗಿಡಿ ಹೋಗಿರ್ ಗಾಡಿ ಕೊಟ್ಟು ಹೋಗಿ ಸರಿ ಹೋಗದವ. ನೀನು ಕೇಳಕ್ಕಲ್ಲ, ನೀನೊಂಥರ ಶಿಲ ಇದ್ದವಳು, ಏನು ಮಾಡೋಣ? ಇರ್ಲಿ ಬಿಡು, ಈ ಕಡೆ ಕೊಳದಾರೆ ಐತಲ್ಲ, ಅದ್ರಾಗ ಹೊಸಿ ಬಿರ್ನ ಹೋಗ್ಬೋದು. ಓದ್ತೀನಿ, ಏನು ಅಲ್ತಕ್ ಪಲ್ತಕ್ ಓಡಾಡೋ ಜನಗಳಿರ್ತಾರೆ, ಏನು ಏನು ರಾತ್ರ ಆಗ್ಲಲ್ವಾ ಜನ ಇರ್ತಾರೆ, ನೋಡೋಣ. ಆದ್ರೆ ವಾಪಸ್ ಬರ್ತೀನಿ, ಇಲ್ಲಾಂದ್ರೆ ಇವತ್ತು ಉಳ್ದೆ ಬರ್ತೀನಂತೆ. ಹ್ಞೂ ಸರಿ ಕಣಮ್ಮ, ಆಯ್ತು ಜಪಾನಾಗ ಹೋಗ. ಹುಡುಗರು ಮಕ್ಕಳು ಎಲ್ಲ ಇರ್ತವೆ, ಇನ್ನೊಂದ್ಸತಿ ಹೇಳ್ತೀನಿ ಪುಟ್ಟಿ, ಹುಡುಗರು ಮಕ್ಕಳು ಎಲ್ಲ ಇರ್ತವೆ, ಹುಷಾರು. ನೀ ಎಲ್ಲನೂ ನಿಗಾ ಇಟ್ಕೊಂಡು ನೋಡ್ಕೊಂಡು ಬಾಕ್ಲಾಕಂದು ಮಲ್ಕ. ನಿಮ್ಮಪ್ಪ ಅವನು ಜ್ಞಾನ ಇರಕ್ಕಲ್ಲ ಒಂದೊಂದ್ಸತಿಯ, ಎಷ್ಟೊತ್ತಿ ಬರ್ತಾರೋ ಏನೋ, ಇಲ್ಲಾಂದ್ರೆ ಅಲ್ಲೇ ಬಿದ್ದರೆ ಅಲ್ಲೇ ಬಿದ್ದಿರಲಿ, ನೀನು ತಲೆ ಕೆಡ್ಸ್ಕೊಬೇಡ. ಮಾವನ್ ಬರ್ತಾನೆ ಅಂತ ಮನೆ ಬಾಗ್ಲು ತಕ್ಕಂದೆಲ್ಲ ಕುತ್ಕೋಬೇಡ, ಗೊತ್ತಾಯ್ತಾ? ಬಾಕ್ಲಾಕಂದು ಸುಮ್ಮನೆ ಮಲಿಕತ್ತಾ ಇರು.
ಹ್ಞೂ ಎಲ್ಲ ಹೊಂಟವ. ಏನು ಅಕ್ಕ ಮನೆ ಹತ್ರ ಇಲ್ದೆ ಹೋದ್ರೆ ಏನು ಮಾಡ್ತೀಯ? ಸುಮ್ಕೆ ಹಿಂಗೆ ಯಾರ ತಲೂ ಹೇಳ್ಕಳಿಸ್ತಾನೆ ಮಾಡ್ದಾನೆ ಒಂದೇ ಸತಿ ಹೊಂಟಿದೆಯಲ್ಲ. ಸರಿ ಆತು. ಅವ ನನ್ನಿಂದ ಒಂದು ವಿಷಯ ಹೇಳ್ಬೇಕಾಯ್ತು.
ಅಯ್ಯ, ಮನೆ ಇಲ್ದಾನೆ ಏನೇನು ಹೊಲ್ತಕ್ ಹೋಯ್ತಾಳೆ ಅಂದ್ಲ? ಈಗ ತಿಂಗಳಲ್ಲಿ ಮದುವೆ ಆಗಿದೆ, ಮನೆ ಇಲ್ದಾನೆ ಏನೆಲ್ಲ ಇರ್ತಾಳೆ, ಯಾರೋ ಒಬ್ರು ಇದ್ದೇ ಇರ್ತಾರೆ, ಇಲ್ದವ್ರು ಬರ್ತಾರೆ ಹಾಕು. ಅಲ್ಲಿ ವಾರ್ಗಿತಿ ಮಲ್ಲ ಎಲ್ಲರ ಕೂತಿರ್ತೀನಂತೆ, ನನಗೂ ಯಾ ಹೆಂಗೆ ಏನು ಅಂತ ತಿಳ್ಕೊಂಡಂಗೆ ಆಯ್ತದೆ. ಏನು ವಿಷಯ ಹೇಳಿ ಬಿರ್ನಿ, ನನಗೆ ತಡ ಆಯ್ತದೆ.
ಏ ಏನಿಲ್ಲ ಕಣವ, ನನ್ನ ಬೆಂಗ್ಳೂರ್ದು ಇದ್ರದ್ದು ಇನ್ನೊಂದು ಐತಂತೆ, ಅದು ಭಾರಿ ದೊಡ್ಡದಂತೆ, ಅಲ್ಲಿಗೆ ಹೋಗು ಅಂತವ್ರೆ ಅವ್ರು. ನಮ್ಮ ಓನರಿಗೆ ಗೊತ್ತಿರೋರು ಹೇಳಿ ಅಲ್ಲಿಗೆ ಸೇರ್ಸವ್ರೆ. ಅಲ್ಲಿ ಇಲ್ಲಿಗಿಂತ ಒಂಚೂರು ಸಂಬಳ ಜಾಸ್ತಿನೂ ಅಂತೆ. ಇಲ್ಲಾರೋ ಅವ್ರನ್ನ ನೆಂಟರೇ ಬರ್ತಾನಂತೆ, ಅವನಿಗೂ ಹತ್ರ ಆಯ್ತದೆ, ಅವನು ಹೆಂಡ್ತಿ ಮಕ್ಳು ನೋಡ್ಕೊಂಡಿರ್ತಾನೆ. ಇನ್ನೊಂದಿಂದ ನೀನು ಮದುವೆ ಗಿದ್ವೆ ಏನೂ ಆಗಿಲ್ವಲ್ಲ, ಬೆಂಗ್ಳೂರಿಗೆ ಹೋಗಪ್ಪ, ಅಲ್ಲಿ ಇನ್ನೂ ಸಂಬಳ ಜಾಸ್ತಿ, ಚೆನ್ನಾಗಿ ನಿನ್ನ ಲೈಫೇ ಸೆಟ್ಲ್ ಆಯ್ತತೆ ಕಂತೆ ಹೋಗು ಅಂತವ ಹೇಳಿದ್ರು. ಇನ್ನೇನು ಮಾಡೋಕ್ಕಾಯ್ತದವ, ಎಲ್ಲವಂತವ ಒಳ್ಳೆ ಕೆಲಸ ಅಂದಮೇಲೆ ಹೋಗ್ಬೇಕಲ್ಲ. ಅದಕ್ಕೆ ಅತ್ತಾಗ ನಾನು ಬೆಂಗ್ಳೂರಿಗೆ ಹೋಯ್ತೀನಿ ಕಣವ, ಇನ್ನೊಂದು ಮೂರು ದಿನದಾಗ ಒಂಡು ಅಂದವ್ರೆ.
ಏ ಅಲ್ಲ ಕಣಪ್ಪ, ನಾನು ಹೆಂಗೋ ಮನೆ ಬಾಕ್ಲು ಕೆಲಸ ಬಿಡು, ಹೋಗಿ ಬರ್ತಾನೆ, ಹೆಂಗ ಕಣ್ಮುಂದಿರ್ತಾನೆ. ಅತ್ಲಾಗ ನಮ್ಮ ಪುಟ್ಟಿಗೆ ಒಂದು ಗಂಡು ನೋಡಿ ಮದುವೆ ಮಾಡಿ ನಿನಗೆ ಒಂದು ಹೆಣ್ಣು ನೋಡಿದ್ರೆ ಆಯ್ತು ಅಂತ ನಾನು ಅನ್ಕೊಂಡಿದ್ರೆ, ಯಾ ಬೆಂಗಳೂರು ಕಾಣದೂರ್ಗೆ ಹೋಯ್ತೀನಿ ಅಂತೀಯಲ್ಲ, ಹಾಂ ಹೆಂಗ ಮಗ ಇದು? ಏ ಬಿಡು, ಅತ್ತಾಗ ಬೇಡ, ಬೇರೆ ಯಾವ್ದಾರ ಕೆಲಸ ಇದ್ರೆ ನೋಡ್ಕೊ, ಇಲ್ಲ ಅಂದ್ರೆ.
ಏ ಇಲ್ಲ ಇಲ್ಲ ಕಣಮ್ಮ, ನೀನೇ ನೋಡಿದ್ಯಲ್ಲ ಇಲ್ಲೇ ಈಟ್ ಆದಾಯ ಇತ್ತು, ಇನ್ನು ಬೆಂಗಳೂರಲ್ಲಿ ಅಲ್ಲಿ ಹೆಂಗಿರ್ತದೆ ನೀನೇ ಲೆಕ್ಕ ಹಾಕು. ಅಲ್ಲಿ ಇಲ್ಲಿ ಹೆಂಗೇನು ದುಡ್ಡ ತಂದಿಟ್ಕೊಳ್ಳೋದು ಪಂದಿಟ್ಕೊಳ್ಳೋದು ಆಮ್ಯಾಗ ತಗೊಂಡೋಗಿ ಕಟ್ಟೋದು ಎಲ್ಲ ಏನೂ ಇಲ್ಲ. ಅಲ್ಲಿ ಎಲ್ಲವ ಡೈರೆಕ್ಟಾಗಿ ಬ್ಯಾಂಕಿಂದನೇ ಆಯ್ತವಂತೆ. ಹೋಗಿ ಒಬ್ಬರು ಪ ಇದು ಚೆಕ್ ಬುಕ್ಕು ಅಂತ ಬರ್ತಾವಂತೆ, ಅದು ಹಾಕಿ ತಗೊಳ್ಳೋದಂತೆ ಆಟೆ ಅಂತೆ. ಇಲ್ಲಿ ಹಂಗಿಲ್ಲ, ಇದು ಹಳ್ಳಿ ಅಲ್ವಾ, ಅದಕ್ಕೆ ಹೊಸಿ ಹಂಗಿತ್ತು. ಅಲ್ಲಿ ಹಂಗೇನಿಲ್ಲ, ಹಂಗಾಗೇನು ತೊಂದರೆ ಆಗೋಕ್ಕಿಲ್ಲ. ಆಮೇಲೆ ಹೋಯ್ತಾ ಹೋಯ್ತಾ ನನಗೂ ಪ್ರಮೋಷನ್ಗಳೆಲ್ಲ ಆಗೋಕ್ಕೆ ಬೆಂಗಳೂರೇ ಸರಿ ಕಣವ. ನಾನು ಬೇರೆ ಇನ್ನೂ ಎಕ್ಸಾಮ್ ತಗೊಂಡು ಏನಾರ ಮಾಡ್ಕೋಬೋದು, ಎಲ್ಲ ಸಂದಾಕಿರ್ತದೆ. ಸುಮ್ಕಿರು, ನಾನು ಹೋಯ್ತೀನಿ, ಸಂಬಳನೂ ಹೊಸಿ ಜಾಸ್ತಿ ಅಂತೆ. ಇನ್ನೇನು ಖರ್ಚಿರ್ತಾವೆ ನನ್ನವು, ಸುಮ್ಕಿರು, ಏನಾಗಕ್ಕಿಲ್ಲ, ಬರ್ತಾ ಇರ್ತೀನಿ ಕಂತೆ. ಏನಿಲ್ಲಯ್ಯ, ಮಹೇಶ್ ಇರ್ತಾನೆ, ಸುರೇಶ್ ಇರ್ತಾನೆ, ಇನ್ನೇನಾಗಬೇಕು ಅವನು. ಮಹೇಶ್ನೂ ಅವ್ನ ಕಾಲೇಜು ಈ ವರ್ಷ ಮುಗಿದ್ರೆ ಅವನಿಗೂ ಇನ್ನೇನು ಡಿಗ್ರಿಗೆ ಹಾಕ್ಬೇಕು ಮುಂದಿನ ವರ್ಷಕ್ಕೆ, ಸರಿ ಹೋಯ್ತತೆ. ಅವನು ಬ ದೊಡ್ಡವನಾಯ್ತು ಅವನೆಲ್ಲ ಇರ್ತಾನೆ ಮನೆ ತವ. ನಾನು ಇಲ್ಲಿದ್ದು ಏನು ಮಾಡೋಣ, ಬೆಂಗ್ಳೂರಿಗೆ ಹೋಯ್ತೀನಿ, ಸುಮ್ಕಿರೇನು ಹೇಳ್ಬೇಡ ನನಗೆ.
ಸರಿ ಆಯ್ತು ಕಣಪ್ಪ, ನಿನಗೆ ಹೆಂಗೆ ಅನುಕೂಲ ಆಯ್ತದೆ ಹಂಗೆ ಮಾಡ್ಕೋ. ಅವಾಗ ಅವಾಗ ಬರೀವಂತೆ ನಿಮ್ಮ ಅಪ್ಪಗೆ ಹೇಳಿತೀಯಾ? ಆ ಮುಂಡಮಗೆ ಏನಂತಾನೋ ಏನೋ.
ಹ್ಞೂ, ಅಪ್ಪ ಹಿಂಗೆ ನೆನೆ ಸಂದಾಗೆ ಹೇಳ್ದೆ, ಅಲ್ಲಿ ನಿಂತಿತ್ತು ಆಗ ಹೋಗಿ ಹೇಳ್ದೆ. ಹ್ಞೂ ಆಯ್ತು ಬಿಡಪ್ಪ, ಒಳ್ಳೆ ಕೆಲಸ ಆದ್ರೆ ಎಲ್ಲಾದ್ರೆ ಏನು ಕೆಲಸ ಮಾಡೋಕ್ಕೆ, ನೀನು ಇಲ್ಲಿರ್ತಾನೆ ಮಾಡೋದು ಏನೈತೆ, ಆಯ್ತು ಹೋಗು. ಇರ್ತಾನಲ್ಲ ಮಹೇಶ್ ಅವರೆಲ್ಲ ಇರ್ತಾರೆ, ಇನ್ನೊಂದು ಸುರೇಶ್ನು ಈಗ ಸುಮಾರಿಗೆ ಅವನಿಗೂ ಬುದ್ಧಿ ಬಂದೈತೆ, ಮಾಡ್ಕೋತಾರೆ ಅವರು, ನೀನು ಒಂಡು ಏನಾಕಲ್ಲ, ಒಳ್ಳೆ ಕೆಲಸ ಆದರೆ ಅಂತೂ ಅಂತು.
ಸರಿ ಕಣಪ್ಪ ಆಯ್ತು, ಇನ್ನು ಇರ್ತೀಯಲ್ಲ ಮೂರು ದಿನ, ಆಮ್ಯಾಕೆಲ್ವ ಹೋಗೋದು ನೀನು? ನಾನು ನಿಂಗಮ್ಮ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ತಡಿ. ಈಗ ಹೋದಳು ಒತ್ತಾರನೇ ಕಾಪಿ ಕುಡ್ದಳೆ ಒಡ್ಡ ಬಂದ್ಬಿಡ್ತೀನಿ. ಹಾಂ, ಬಂದು ಹೊಸಿ ತಿಂಡಿ ಪಂಡಿ ಮಾಡ್ಕೊಟ್ಟನಂತೆ, ಆಮೇಲೆ ಗೊಜ್ಜು ಪಜ್ಜು ಅವೆಲ್ಲನೂ ಮಾಡ್ಕೊಡ್ತೀನಿ. ತಗೊಂಡು ಹೋಗು. ಒಂದು ಸಣ್ಣದ ಪಂಪ್ ಸ್ಟವ್ ಐತೆ ಮನೇಲಿ, ಅದು ತಗೊಂಡು ಹೋಗು. ಇನ್ನು ಅಲ್ಲೇನು ಮಾಡ್ಕೊಳಕ್ಕೆ ಹೋಯ್ತೀಯಾ? ಏನು ರೂಮು ಗೀಮು ಏನು ಮಾಡ್ಕೊತೀಯೋ ಇಲ್ಲ ಏನು ನೋಡು, ತಗೊಂಡೋಗಿ ಇಟ್ಕೊ. ಬಂದು ಮಾಡ್ಕೊಟ್ಟನಂತೆ ಆಯ್ತಾ?
ಹ್ಞೂ ಏನಿಲ್ಲ ಕಂದು ಬಿಡವ, ಇರೋಕ್ಕೆ ಜಾಗ ಎಲ್ಲನೂ ಗೊತ್ತು ಮಾಡ್ಕೊಂಡಿದ್ದೀನಿ ಕಂತೆ. ಅಲ್ಲಿ ನನ್ನ ಫ್ರೆಂಡ್ ಅವನೇ, ಅವನದೇ ರೂಮ್ ಐತೆ, ಬಾರ್ಲ ಇಬ್ಬರು ಒಟ್ಕಿರೋಣ ಅಂತ ಹೇಳವನೇ, ಅಲ್ಲೇ ಇರ್ತೀನಿ. ವಾರಕ್ಕೊಂದಪ್ಪನ ಹಿಂಗೆ ಬಂದು ಹೋಯ್ತೀನಂತೆ.
ಅವ ಒಂದು ಕೆಲಸ ಮಾಡು, ನೀನು ಹೋಗಿ ಬಾ, ನೀನು ಆರಾಮಾಗೆ ಬಾ. ಅಣ್ಣಗೆ ತಿಂಡಿ ಮಾಡಕ್ಕೆ ಏನೇನು ಬೇಕೋ ಅವೆಲ್ಲನೂ ನಾನು ಕ ಬುಡ್ಸಿ ಮಾಡಿ ರೆಡಿ ಮಾಡ್ಕೊತಾ ಇರ್ತೀನಿ. ಆಮ್ಯಾಗ ಬಂದ್ಮೇಲೆ ಬೇಕಾದ್ರೆ ಇಬ್ರು ಕುತ್ಕೊಂಡು ಒಂದು ಗಳಿಗೆ ಮಾಡ್ಬೋದು. ಇನ್ನು ಗೊಜ್ಜು ಪಜ್ಜು ಅವಕ್ಕೆಲ್ಲ ಏನೇನು ಬೇಕಾದ್ರೆ ಮಾಡಿಡು ಅಂದ್ರೆ ನಾ ಮಾಡಿರ್ತೀನಿ ನಾಳೆಕೆಯ. ಹ್ಞೂ ಹಂಗಂತೀಯಾ? ಇಲ್ಲ, ನೀನು ಬುಡ್ಸಿ ಎಲ್ಲನೂ ಇಟ್ಕೊಂಡಿರು. ಇವನು ಮಾದೇಶನ ಕೈಲಿ ಯಾರ ಕೈಲಾರ ಕೊಟ್ಟು ಕಳ್ಸು, ಬಿಸಾಕೆ ಬಿಸಿಸ್ಕೊ ಬರ್ತಾನೆ. ಆಮೇಲೆ ನೀನು ಗೊಜ್ಜು ಪಜ್ಜು ಮಾಡಕ್ಕೋಬೇಡ. ಇನ್ನು ಎರಡು ದಿನ ಮುಂದಾಗ ಏನು ಮಾಡೋಕ್ಕೆ, ಇವನು ಒತ್ತಾರಿಗೆ ಹೋಯ್ತಾನೆ ಅಂದರೆ ಹಿಂದಿನ ದಿನ ಮಾಡ್ಕೊಂಡ್ರು ಆಯ್ತದೆ. ರಾತ್ರಿಗೆ ಮಾಡಿ ಹೊಸಿ ಗಟ್ಟದ ರೊಟ್ಟಿ ಅವೆಲ್ಲನೂ ಹಾಕಿ ಕೊಡ್ತೀನಂತೆ. ತಿನ್ನಕ್ಕೆ ಸಂದಾಗಿರ್ತದೆ. ಹೊಟ್ಟೆಸ್ತು ಬಂದಾಗ ಏನೂ ಇಲ್ಲ ಅಂದ್ರೆ ಗಟ್ಟದ ರೊಟ್ಟಿ ಮುರ್ಕೊಂಡು ತಿನ್ಬೋದು, ಸಂದಾಗಿರ್ತದೆ. ಮಾಡಿ ಹಿಂದಿನ ದಿನ ಇಟ್ಟರಾಯ್ತು. ಎಲ್ಲ ಮುಂಚೆಗೆ ಮಾಡೋಕ್ಕೋಬೇಡ, ಆಮೇಲೆ ಓ ಕೆಟ್ಟೋಯ್ತವೆ, ಇರಕ್ಕಿಲ್ಲ. ಆಮೇಲೆ ನಾನು ಬಂದು ಮಾಡ್ತೀನಿ, ಸಂದಾಕಿರ್ತದೆ, ನಾ ಮಾಡೋದು ಅವ್ನಿಗೆ ಇಷ್ಟ. ಬಂದು ಮಾಡ್ತೀನಿ, ನೀನು ಎಲ್ಲನೂ ರೆಡಿ ಮಾಡಿ ಬಿಡ್ಸಿಟ್ಟಿರು ಸಾಕು. ಹ್ಞೂ ಸರಿ ಕಣವ ಆಯ್ತು. ಆಲೂಗಡ್ಡೆ ಬುಟ್ಟಿ ಹೊಸಿ ಮ್ಯಾಕ್ ತಲೆ ಮ್ಯಾಕ್ ಒರೆಸ್ಲಾ ಮದೇಸ?
ಓ ನೀನು ಇವೆಲ್ಲನೂ ಹೊತ್ಕೊಂಡು ಯಾಕೆ ಹೊಂಟಿದೀಯವ? ಅವ್ರೇನು ಪ್ಯಾಟಲ್ಲಿ ಅವ್ರು ಹಳ್ಳಿಲೇ ಅಲ್ವ ಇರೋದು, ಅವ್ರಿಗೂ ಇವೆಲ್ಲ ಅಲ್ಲಿ ಕೊಟ್ಟಿರ್ತಾರೆ ಅಲ್ಲಿ ಇಲ್ಲಿ ಪಕ್ಕದಲ್ಲಿ ಎಲ್ಲವ. ಏನು ಮಾಡಕ್ಕೆ ಇಲ್ಲಿಂದ ಹೊತ್ಕೊಯ್ತಾ ಇದೆಯೋ ಏನೋ.
ಏ ಕೊಟ್ರು ಕೊಡ್ತಾರೆ ಹಾಕು, ನಮ್ದೇನೈತೆ ತಕೋಗ ತಕೋಗಣ, ಇನ್ನೇನೈತೆ ಅಂತ ತಕೋಗಕ್ಕೆ ಅದು ಬಿಟ್ರೆ ಅದಕ್ಕೆ ಹಾಕೇನು ಹಾಕಲ್ಲ.
ನಮ್ಮವ್ವ ಯಾವಾಗ ಬುದ್ಧಿ ಕಲಿತಾಳವ, ಏಟಳಿದ್ರು ಕೇಳಕ್ಕಲ್ಲ. ಇದು ಹೊತ್ಕೋಗೋತಿ ಗೊತ್ತಾಯ್ತದೆ ನಮ್ಮ ಅವ್ವಂಗೆ, ಈಗೇನೋ ಹೊತ್ಕೊಯ್ತಾವಳೆ, ಒಂದು ಅರ್ಧ ದಾರಿಗೆ ಹೋದ್ಮೇಲೆ ಗೊತ್ತಾಯ್ತತೆ ಸುಸ್ತು ಹೆಂಗಿರ್ತದೆ ಅಂತ. ಹ್ಞೂ ಸಾಕವ್ವ.
ಹ್ಞೂ ಸಾಕು ಬಿಡಪ್ಪ, ಹಾಂ ಸರಿಗದ ಬಿಡು.
ಪುಟ್ಟಿ, ಆ ಬ್ಯಾಗ್ ತಂದು ಕೊಡವ.
ನಮ್ಮ ಒಬ್ರು ವಯಸ್ಸಾಗದ ಇವೆಲ್ಲನೂ ಯಾಕೆ ಕುತ್ಕೊಂಡು ಹೊಂಟವಳಪ್ಪ, ಏಟ್ ಹೇಳಿದ್ರು ಕೇಳಕ್ಕಲ್ಲ. ಥು, ಹೆಂಗಾರ ಮಾಡ್ಕೊಳ್ಳಾಕು. ಹ್ಞೂ ತಕೊಳವ ಅವ, ಸುಸ್ತು ಗಿಸ್ತು ಆದ್ರೆ ಅಲ್ಲಿ ಮರತ್ತ ಕುತ್ಕೊಂಡು ಒಂದು ಗಳಿ ಸುಧಾರ್ಸ್ಕ. ನೀನು ಎಲ್ಲನೂ ಹೊತ್ಕೊಂಡು ಎಲ್ಲೂ ನಿಲ್ದಂಗೆ ಒಂದೇ ಹೊತ್ತು ನಡ್ಕೋಬೇಡ. ಬಿದ್ಗಿದ್ದು ಓದಿ ಆಮೇಲೆ ತಲ್ಸುತ್ತು ಬಂದು ಒಂದು ಗಳಿಗೆ ಕುತ್ಕೊಂಡು ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ಹೋಗು. ಹ್ಞೂ ಕಂತ ತರವ, ಸುಧಾರ್ಸ್ಕೊಂಡೆ ಹೋಯ್ತೀನಿ ಕಂತೆ. ಏನು ಏನಂತ ಬಾರಾಗಿಲ್ಲ, ಆಲೂಗಡ್ಡೆ ಏನು ಆಟೊಂದು ಬಾರಾಗಿಲ್ಲ ಕಂತ ಹಾಕು ಕೊಡು.
ಹ್ಞೂ ಸರಿ ಕಣಮ್ಮ, ಹುಷಾರು, ನೋಡ್ಕೊಂಡು ಹೋಗಿ ಬಾ, ಒತ್ನಂತೆ ಬಾ ನಾಳಿಕೆ.
ಹಾಂ ಸರಿ ಕಣಪ್ಪ ಆಯಿತು. ನೀನುವೇ ಹೊತ್ತಂತೆ ಮನೆಗೆ ಬಾ, ಪುಟ್ಟಿ ಒಂದೇ ಇರ್ತದೆ. ಬಂದು ಮಕ್ಕಳು ಮರಿ ಏನು ಎತ್ತ ಬಂದ್ವಾ ಎಲ್ಲ ನೋಡ್ಕೊಂಡು ಓಸಿ ಮನೆ ಕಡೆ ಜವಾಬ್ದಾರಿ ಇರಲಿ ಕಣಪ್ಪ. ನಾನು ಓದಲೆ ಬಂದ್ಬಿಡ್ತೀನಿ ನಾಳೆಗೆ ಇರಕ್ಕಿಲ್ಲ. ಹ್ಞೂ ಆಯ್ತು ಕಂತ ಹೋಗ್ಬರವ, ಏಳ್ದಪ್ಪ ಹೇಳ್ತೀಯ ಇನ್ನು ನಾವೇ ಸಣ್ಣ ಹುಡ್ಲೆಲ್ಲ ಹೋಗ್ಬಾ, ಎಲ್ಲರೂ ಇರ್ತಾರೆ ಇನ್ನೇನಾಗಬೇಕು. ನೀನು ಹುಷಾರು, ನೀನು ನೋಡ್ಕೊಂಡು ಹುಷಾರಾಗಿ ಹೋಗ್ಬಾರೋಗು.
ಎಲ್ಲಾನು ಒಂದ್ ಕಡೆಯಿಂದ ಗುಡಿಸಿ ರಂಗೋಲಿನಾರ ಹಾಕ್ತೀನಿ. ಏನು ರಂಗೋಲಿನ ಹಾಕಕ್ಕಲ್ಲ, ಬರೀ ಅವಳ ಬಾಗ್ಲ ಐತಲ್ಲ ಇಟಾಗ್ಲ ಆಟಾಗ್ಲ ಗುಡಿಸ್ಬಿಟ್ಟು ಹಾಕ್ತಾಳೆ. ಅತ್ತೆ ಆ ಕಡೆಗೆ ಹಾಕತ್ತದ. ಅದು ಏನು ಚಂದ ಒಂದೇ ಮನೇಲಿದ್ದಾಗ ಎಲ್ಲಾನು ಪೂರ್ತಿ ಗುಡ್ಸಾಕಿದ್ರೆ ಏನು ಸೌಕತ್ತಾರ. ನಾನೇ ಗುಡಿಸ್ತೀನಿ ಅತ್ತಾಗೆ, ಏನು ಆಯ್ತದೆ. ಒತ್ತಾರನೇ ಎದ್ದು ಚಳಿಗೂ ಅದಕ್ಕೂ ಕಸ ಗುಡ್ಸೋಕ್ಕೆ ಒಂದು ದೊಡ್ಡ ಕಾಫಿನಾರ ಕುಡಿಯೋಣ ಅನ್ನಿಸ್ತತೆ. ಎಲ್ಲಪ್ಪ ಏನು ತಕ ಬರಲಿಲ್ಲ ಬರೀ ಕೈಲಿ ಬಂದು. ಹ್ಮ್ ಕಾಫಿ ಕುಡಿದ ಹೋದ್ರೆ ಕೆಲಸ ಮಾಡೋಕ್ಕಾಗಲ್ಲ. ಏನು ಮಾಡೋದು, ಈಗ ಹೋಗಿ ತಕ ಬರ್ತಾರಲ್ಲ, ತಕ ಬಂದ್ಮೇಲೆ ನಾಳೆಯಿಂದ ಇಟ್ಕೊಂಡು ಕುಡಿದ್ಬಿಟ್ಟೆ ಕೆಲಸ ಮಾಡಿದ್ರೆ ಆಯ್ತು.
ಪಾಪ ಒತ್ತರನೇ ಎದ್ದು ಎಲ್ಲನೂ ಕಸ ಗುಡಿಸ್ತಕೋತೈತಿ, ಒಳಗೂ ಎಲ್ಲನೂ ಗುಡಿಸ್ ಬಂದೈತೆ ನೋಡಿಲ್ಲ. ಅವಳ ಮನೆ ಬಾಗ್ಲದು ಎಲ್ಲಾನು ಸೇರ್ಸಿ ಹೊಡಿತಕೋತೈತಿ. ಓ ದಡ್ಡ ಮುಂಡೋದು ಹಿಂಗೆ ಮಾಡಿ ಮಾಡಿ ಕೊನೆಗೆ ಅವ್ರು ಏನಾರ ಅಂದಾಗ ಅಂದು ಸಿಟ್ಟು ಮಾಡ್ಕೊಂಡು ನಿಷ್ಠುರಾಗೋದು. ಹೇಳಿದ್ ಕೇಳಕ್ಕಲ್ಲ, ನಿನ್ನ ನೀನು ಮಾಡ್ಕೊಂಡಿರು ಅಂದ್ರಿ. ಶಾಂತ ಶಾಂತ ಅಬ್ಬೇ ಗುಡ್ಸಿವಂತೆ ತಕೊಳವ ಕಾಪಿ ಕುಡಿ. ಈ ಚಳಿಲಿ ಇಟ್ಟತ್ಕೆ ಎದ್ದು ಏನು ಮಾಡಕ್ ಬಂದಿದ್ದೀ ಏನೋ ಗಳಿಗೆ ಬಿಟ್ಟು ಕಂಬ ಗುಡ್ಸಿದ್ರು ಆಗಿರೋದ್ಕಂತೆ.
ಹ್ಞೂ ಇರತ್ತೆ ಒಂಚೂರು ಈ ಕಡೆ ಹಿಂಗೆ ಹೊಡೆದ್ಬಿಟ್ಟು ಇಸ್ಕತ್ತೀನಂತೆ ತಾಡಿ. ಅಂದ್ರೆ ಅಭ್ಯಾಸ ಆಗೈತಲ್ಲಂತೆ ಅಲ್ಲೂ ಹಂಗೆ. ನಾನು ನಮ್ಮ ಪುಟ್ಟಿ ಬಿರ್ನೆದ್ದು, ಅವಳು ನನ್ಕಿಂತ ಬಿರ್ನೆದಳು ಅವಳು. ಕೆಲಸ ಮಾಡ್ಕೊಳ್ಳಿ, ಅದಕ್ಕೆ ಅಭ್ಯಾಸ ಆಗೈತಲ್ಲ, ಮನೆ ಕಳಕ್ ಹಾಕಿಲ್ಲ.
ಹ್ಞೂ ಸರಿ ಆಯ್ತು, ಪಟ್ನೆ ಆ ಕಡೆ ಕೊಡ್ದ್ಬಿಟ್ಟು ಬಿರ್ನಿಸ್ಕೊಂಡು ಕುಡಿಯವ. ಎಷ್ಟೋ ತನಕ ಬಿಸಿ ಇರ್ತದೆ ಕಾಪಿ, ಎಲ್ಲ ಆಗ್ಲೇ ಹಾಕ ಬಂದೆ. ಬಿರ್ ಬಿರ್ನ ಕುಡಿ ಬಿಸಿ ಇದ್ದಾಗೆ.
ಆಯ್ತು ಆಯ್ತು ತಡೆಯತ್ತೆ, ಒಂದಳಿ ತಡೆಯತ್ತೆ, ಇಸ್ಕತ್ತೀನಿ ತಡೆಯತ್ತೆ. ಸಂದಾಕ ಇಸ್ಕನಂತೆ ಕಾಪಿ, ಭಾರಿ ಸಂದಾಕ ಐತ್ ಮಾತ್ರ.
ಹ್ಞೂ ಬೆಲ್ಲದ ಕಾಪಿ ಅಲ್ವೇನವ ಸಂದಾಕೆ ಇರ್ತದೆ. ನಾನು ಸಕ್ಕರೆ ಪಕ್ಕರೆ ಅಯ್ಯೋ ತರ್ಸಕಲ್ಲ ಕಣವ, ಅದೇನು ಎತ್ತ ಗೊತ್ತಿಲ್ಲ, ಈಗಿನ ಸಕ್ಕರೆ ಪಕ್ಕರೆ ಹಾಕ್ತಾರಂತೆ ಬೆಳ್ಳಗಿರ್ತದೆ ಅಂತ. ನಾನಿಲ್ಲ, ನಾನು ಆಗಿನ ಕಾಲದಿಂದ ಬೆಲ್ಲದ ಕಾಪಿನೇ ಮುಂದಕ್ಕೂ ಬೆಲ್ಲದ ಕಾಪಿನೇ ಮಾಡೋದು, ಸಂದಾಕಿರ್ತದೆ ಅದು.
ಹ್ಞೂ ಅಲ್ಲಿ ನಮ್ಮ ಅವ್ವನ ಮನೇಲೂ ಬೆಲ್ಲದ ಕಾಪಿನೇ ಮಾಡ್ತಾ ಇದ್ದಿದ್ದು. ಸಂದಾಕಿರ್ತದೆ, ನಮಗೂ ಇಷ್ಟ ಬೆಲ್ಲದ ಕಾಪಿ.
ಸರಿ, ಮತ್ತೆ ಕಸ ಹೊಡೆದಾದ್ಮೇಲೆ ಬಾ ಒಳಿಕೆ. ಒಳಿಗೆ ಬಂದು ರೊಟ್ಟಿ ತೊಡ್ತಾ ಇದ್ದೀನಿ, ಹೊಸಿ ಚಟ್ನಿ ಮಾಡ್ಕೊಡವ. ಏಕೆಂದರೆ ಅಪ್ಪನ ಜನಕ್ಕಲ್ವಾ ಟೇಮ್ ಆತತೆ. ಹೆಂಗುವೆ ತಿಂಡಿ ನೀನು ಮಾಡೋಕ್ಕಾಗಲ್ಲ ಈಗ, ನಾವು ನೀನು ಸಾಮಾನು ಗಿಮಾನ್ ತಂದಿಲ್ವಂತೆ ಏಳ್ದ ಅವತ್ತರೆ ಬಂದು. ನನಗೂ ನೆನ್ನೆ ಒಳೆದ ಹೋಯ್ತು ಕಣವ ಏಳಕ್ಕೆ. ಸಾಮಾನು ಇನ್ನೇನು ಇಲ್ಲೂ ಏನು ಇಲ್ವಲ್ಲ, ಹಂಗಾಗಿ ಅವನು ಸಾಮಾನು ತಿಂಡಿ ತಿನ್ಬಿಟ್ಟು ಹೋಗಿ ಬರ್ತಾನೆ. ಮಧ್ಯಾಹ್ನದಿಂದ ಬೇಕಾದ್ರೆ ಮಾಡ್ಕೊಳ್ಳಿವಂತೆ, ಬಾ ಇಲ್ಲೇ ಎರಡು ರೊಟ್ಟಿ ತಿನ್ನಿವಂತೆ.
ಹ್ಞೂ ಸರಿ ಕಣಂತೆ, ಆಯ್ತು. ಈಗ ಕಾಪಿ ಕುಡ್ದಳೆ ಕೈ ತೊಳ್ಕೊಂಡು ಬಂದು ಚಟ್ನಿ ಮಾಡಿರ್ತೀನಂತೆ.
ಮಗಿಗೆ ಕೆನೆ ಮೊಸರದೆ ಒಳ್ಳೆ ಗಟ್ಟಿಗೆ ಗೆಣ್ಣು ಗೆಣ್ಣಿದ್ದಂಗದೆ, ಅದನ್ನೇ ಹಾಕ್ಬಿಟ್ಟು ರೊಟ್ಟಿಗೆ ರೊಟ್ಟಿಗೆ ಹೆಜ್ಬಿಟ್ಟು ತಿನ್ಸು. ತಿನ್ನಬೇಕು, ಕರಾವು ತಿಂದಷ್ಟು ಮಕ್ಕಳು ಚಂದ ಕಾಯ್ತವೆ. ಅದಕ್ಕೆ ಹಸಿ ಮೊಸರು ಬೆಣ್ಣೆ ಎಲ್ಲ ತಿನ್ನಬೇಕು. ಮೊಸರು ತಿನ್ಸು. ಕುಟ್ಟುಂಡಿ ಹೆಜ್ಬೇಕಾದ್ರೆ ಕುಟ್ಟುಂಡಿ ಹಾಕಂತ ತಿನ್ಸದ ತಿನ್ಸು, ಇಲ್ಲ ಚಟ್ನಿಲಿ ತಿಂತ ಚಟ್ನಿಲಿ ಏನು ಬೇಡ ಕಣಮ್ಮ, ಏನು ಮಾಡಕ್ಕೆ ಚಟ್ನಿ ತಿನ್ನಿಸ್ತೀಯ, ಕೆನೆ ಮೊಸರಲ್ಲೇ ತಿನ್ಸು.
ಹ್ಞೂ ಸರಿ ಕಣಂತೆ, ಆಯ್ತು.
ಇಲ್ಲ ಅಲ್ವಾ, ಯಾತ್ತಾಗ ಹೋಗವಳೆ ಸದ್ಯಕ್ಕೆ ಬರೋ ಹೊತ್ತಿಗೆ ಏನಿಟ್ಟವಳು ನೋಡ್ತೀನಿ. ಸಾಸಿವೆ ಡಬ್ಬದಾಗ ಏನಾರ ಇದ್ರೆ ಒಂದು ಇಪ್ಪತ್ತು ರೂಪಾಯಿ ಸಿಕ್ಕಿ ಸಾಕು ಕುಡಿಯೋಕೆ, ಹೆಂಗೋ ಹೊಸಿ ಕುಡ್ಕೊಬಿಡ್ಬೋದು. ಇನ್ನೆಲ್ಲಿ ಯಾವ ಡಬ್ಬನೂ ಕಾಣಲ್ದವ ಹೋಗತ್ತಾಗಿ. ಈ ಕಡೆಗೂ ಇಲ್ಲ, ಅದು ಯಾವ ಮೂಲೆ ಕಡೆಗೆ ಸಿಟ್ಟವಳೋ ಕಾಣೆ. ಇದು ಯಾವನಾರ ಮನೆ ಅಂತನ, ಇದು ಯಾವ ಚಂದಕ್ಕೆ ಇಟ್ಟವಳು ನೋಡವ ಸಾಮಾನೆಲ್ಲನೂ ಅಂತ ಗುಡ್ಡೆ ಹಾಕೊಂಡು ಥೂ. ಹ್ಞೂ ಅಲ್ಲಿ ಯಾವುದೋ ಡಬ್ಬ ಕಾಣ್ತಾ ಇದೆ. ಹ್ಞೂ ಅದ್ರೊಳಗದೆ ಅದ್ರೊಳಗದೆ ನೋಡು, ಅಲ್ಲ ಐತೆ ನೋಡು. ಇದ್ರ ಸಂಧಿಯಾಗಿಟ್ಟವಳಲ್ಲ, ಆ ಹೆಂಗಿಟ್ಟವಳು ನಂಗೆ ಹೊಟ್ಬೇಕಂತ ತಗೊಬಿಟ್ಟು ಮಿಕ್ಕಿದ್ದಲ್ಲಿ ಇಟ್ಬಿಡೋಣ. ನನ್ಗೇನು ಬಿಟ್ಟವಳು ಕಣಪ್ಪ ದೇವ್ರೇ, ಕಾಸು ಅವು ಸಿಟ್ಕೊಳ್ಳೋರಿಗೆ ಒಂದು ಗಳಿಗೆ ಬರ್ದೇ ಇರಲಿ. ಇಲ್ಲಿ ಶರ್ಟ್ ಎತ್ತಿ ಶರ್ಟ್ ಒಳಗೆ ಇಟ್ಕೊಬಿಡೋಣ, ಗೊತ್ತಾಗಿಲ್ಲ ಆಗ.
ಇವನ್ ಯಾಕೆ ಹಿಂಗ ಆ ಕಡೆಗೆ ತಿರ್ಕೊಂಡು ನಿಂತವನೆ? ಯಾವಾಗ ನೋಡಿ ಮನೆ ಒಳಗೆ ಕುತ್ಕೊಂಡ್ ಮೊಟ್ಟೆ ಹಾಕ್ತಾ ಇರ್ತಾನೆ. ಇದ್ಯಾಕೆ ಆ ಕಡೆಗೆ ತಿರ್ಕೊಂಡು ಏನ್ ಮಾಡ್ತಾ ಇದೀರಾ?
ಅಯ್ಯಪ್ಪ, ಇವಳು ಯಾವಾಗ ಬಂದ್ಲು? ನಾನು ಮಾತಾಡೋದೆಲ್ಲ ಕೇಳಿಸ್ಕಂದ್ಲ ಏನು ಅಂತವ. ದುಡ್ಡು ಕೊಡ್ಲ ನೋಡಿದ್ಲ ಏನು?
ಯೋನಿ ಯೋನಿ ನಿಮ್ಮ ಮನೆ ಬರ. ಹಾ, ಏನ್ ಮಾಡ್ತಾ ಇದ್ದೀರಾ ಮನೆ ಒಳಗೆ? ಏನ್ ಮೊಟ್ಟೆ ಹಾಕ್ತಾ ಇದ್ದೀರಾ? ನಾನು ಏನೈತೆ ಏನಿಲ್ಲ ಅಂತ ನೋಡ್ಕೊಂಡು ಏನ್ ಸಿಗ್ತತೆ ಅಂತವ ಹೊಲ ಕ- ಮನೆ ಇತ್ಲು ಅಂತ ಓಡಾಡ್ತಾ ಇರ್ತೀನಿ. ನೀವು ಮನೆ ಒಳಗೆ ಮೊಟ್ಟೆ ಹಾಕ್ತಾ ಇರ್ತೀರ, ದನಗಿನ ಇಟ್ಕೊಯ್ತಿರಲ್ಲ ಹೊಲ್ತ ಏನಾರ ಕಿತ್ಕೊ ಬರಕ್ ಹಾಕಿಲ್ವ ಸಾರು ಪಾರು ಮಾಡಕ್ಕೆ? ನಿಮ್ಮನ್ನ ಕಟ್ಕೊಂಡು ಏನ್ ಮಾಡೋಣ? ಈ ಮಕ್ಳು ಓದ್ಸಕ್ಕೆ ಒಂದ್ ಸಹಾಯ ಮಾಡಕ್ಕಿಲ್ಲ, ಏನಿಲ್ಲ. ನಮ್ಮ ಅಪ್ಪನ ಮನೆಯಿಂದ ಒಂಚೂರು ಕೊಟ್ಟು ಕಳ್ಸೋತಿ ಪರವಾಗಿಲ್ಲ. ನಾನು ನಿಮ್ಮನ್ನ ಕಟ್ಕೊಂಡು ಏನ್ ಮಾಡ್ಬೇಕು ನಾನು? ಏ, ನಿಮ್ಮ ಅಕ್ಕ ನೋಡಿ ನಂಗೆ ಮೈಯೆಲ್ಲ ಬರ್ತದೆ, ನಡ್ರಿ ಆಚ್ಕತ್ತಾಗಿ.
ಆಯ್ತು ಆಯ್ತು ಆಕೆ. ಅಯ್ಯೋ ಏನೋ ನಾನು ಮನೇಲೇ ಇರ್ಬಾರ್ದು ಅನ್ನಂಗೆ ಆಗ್ತಿಲ್ಲ, ತಗ ತಗರ ಹೋಗ್ಬಿಡ್ಲಾ? ಸರಿ ಆಯ್ತು, ಮಾಡ್ಕೋ, ಅದೇನು ಮಾಡ್ಕತಿ ಮಾಡ್ಕೋ.
ಹೊಲ್ತವ ಹಂಗೆ ಹುಸಿ ಸೊಪ್ಪು ಇಲ್ಲ ಹಣ್ಬೆ ಗಿಣ್ಬೆ ಎದ್ದಿರ್ತಾವಲ್ಲ ನೋಡಿ ಕಿತ್ಕೊ ಬನ್ನಿ, ಸಾರು ಮಾಡಕ್ಕಾರ ಆಯ್ತದೆ. ಸುಮ್ ಹೋಯ್ತಿರ ದನ ಇಟ್ಕೊಂಡು ಏನಂದ್ರೆ ಏನು ತಕ ಬರಕಿಲ್ಲ, ಬಳಿ ಬರಿಗೈ ರಾಮ ಅಂತ ಬರ್ತೀರ. ಏನಾರ ಒಂದು ಸೊಪ್ಪು ಪಪ್ಪು ಕಿತ್ಕೊಂಡು ಅಣಬೆ ಎದ್ದಿರ ಕಿತ್ಕೊಂಡು ತಕ ಬನ್ನಿ, ಸಾರು ಮಾಡಕ್ಕಾಯ್ತದೆ. ಏಳು ತಪ್ಪ ಹೇಳ್ಬೇಕು ನಿಮಗೆ.
ಹ್ಞೂ ಸರಿ ಬಿಡು, ಆಯ್ತು ತಕೊಬತ್ತೀನಿ.
ಆಮೇಲೆ ನಿಮ್ಮ ಚಂದ್ರಣ್ಣ ತೋರಿಸಿ ಕಾಸಿದ್ರೆ ಕೇಳ್ರಿ. ನಿಮ್ಗೆ ಹೇಳ್ತೀನಿ ಹೇಳ್ತೀನಿ, ತಲೆಗೆ ಹಾಕೊಳಕ್ಕಲ್ಲ, ಸುಮ್ಮ ಕೂಡಾಡ್ತೀರಪ್ಪ. ನಾನು ಹಬ್ಬ ತಲೆ ಕೆಡ್ಸ್ಕೋಬೇಕು. ಈಗ ಇನ್ನು ಹಿಂಗ ಮುಂಗೆ ವ್ಯವಹಾರದ ಕಡೆ ಜ್ಞಾನ ಬಂದಿಲ್ಲ. ಅವಳಾಯ್ತು ಅವಳಿದಾಯ್ತು ಅನ್ಕೊಂಡೇನೋ ಅವಳೇ ಪ್ರಪಂಚದಾಗ ಅವಳೆ. ಈ ಟೈಮ್ನಾಗೆ ನೀವು ಇಸ್ಕೊಳಕ್ಕಾಗೋದು. ಮುಂದಾಗ ಅವನೇ ಕೊಡ್ತಿದ್ನಪ್ಪ, ಕೇಳಲಿ ಕೇಳ್ತಾ ಹೋಗ್ಲಿ. ಆ, ಈಗೇನಿಲ್ಲ, ಅವನಾಯ್ತು. ಅದು ಎಲ್ಲರೂ ಆಟ, ಅವ್ರವ್ರದ್ದು ಸಂಸಾರ ಅಂತ ಆದ್ಮೇಲೆ ಅವ್ರವ್ರ ಸಂಸಾರದ ಕಡೆಗೆ ಹೋಯ್ತದ ಜ್ಞಾನ. ನಿಮ್ಮ ಸಂಸಾರದ ಮ್ಯಾಗ ನಿಮ್ಗಿರ್ಬೇಕಾಗಿತ್ತು, ನಿಮ್ಗೆ ಇಲ್ದಿರೋದಕ್ಕೆ ನಾವು ಹಿಂಗೆ ಎಲ್ಲಾರ ತಲೂ ಕೇಳ್ಕೊ ಓಡಾಡ್ಬೇಕು ಆಟೆಯ. ಏನು ಮಾಡೋಕ್ಕಾಗಿಲ್ಲ. ಹೊಸಿ ಕೇಳಿ, ಮಕ್ಕಳಿಗೆ ಬುಕ್ ತಗೊಡ್ಬೇಕಾಗಿತ್ತು, ಒಂದು ಬ್ಯಾಗ್ ಕೊಡಿಸ್ಬೇಕಾಗಿತ್ತು, ಕೊಡಪ್ಪ ಇಲ್ಲ ಮನೆಗೊಂಚೂರ ಅಂತ ಹೇಳ್ಬಿಟ್ಟು ಕೊಟ್ಟನಂತೆ ಕೊಡು ಅಂತಾನೆ ಕೇಳಿ. ಇನ್ನೆಲ್ಲವ ಕೊಡೋದಕ್ಕಿಲ್ಲ ಅಂತ ಹೇಳಿದ್ರೆ ಏನು ಸಿಗಕ್ಕಿಲ್ಲ, ವಾಪಸ್ ಕೊಟ್ಟನಂತೆ ಕೊಡು ಅಂತೇಳಿ ಒಂದಿಷ್ಟು ಕಾಸು ಇಸ್ಕೊಬರೋಗಿ. ಹೋಗಿ, ಮನೇಲಿ ಸಾಮಾನಿಲ್ಲ ಕನಿ, ಸಂತೆ ಹಾಕಿಸ್ಬೇಕು, ಹೋಗಿ ಕೇಳಿ ಇಸ್ಕೊಬರೋಗಿ.
ಅಲ್ಲ ಕಣೆ, ಮದ್ವೆ ಆಗೈತೆ ಈಗ ಹೆಂಗ ಅವಂತ ಹೋಗಿ ಕೇಳಕ್ಕಾಯ್ತತೆ? ಅವನಾರ ಏನನ್ಕತ್ತಾನೆ, ಹಾಳಾಗೋಗ್ಲಿ, ಅವ್ನ ಹೆಂಡ್ತಿ ಸುಮ್ಕಿರ್ತಾಳೇನೆ? ಹಾಂ, ಅವಳು ಸುಮ್ ಕೂಡ್ತಾಳ, ಈಗ ನೀನ್ ಸಾಗಿ ಸುಮ್ಕ್ ಬಿಡಿವಾ?
ಅಯ್ಯ ಸುಮಕ್ ಬಿಡಿವ ಅಂದ್ರೆ ನಾನು ಇನ್ನೇನು ಮಾಡಕ್ಕೆ ಹೋಗಿನಿ? ಅವು ಮೊದಲು ನೀವು ಯಾಕೆ ನಿಂಗಮ್ಮನ ಮುಂದೆ ಕೇಳಕ್ಕೆ ಹೋಗ್ತೀರಾ? ಅತ್ತಾಗೆ ಅವ್ನು ಇತ್ತತ ಇರ್ತಾನಲ್ಲ, ಆಗ ಕರೆದು ಕೇಳಿ ಕೊಡ್ತನ್ಕಂತೆ, ಕೊಡ್ದಂಗಿರಕ್ಕಿಲ್ಲ ಅವನು, ಹಂಗೆಲ್ಲ ಮಾಡೋಕ್ಕಿಲ್ಲ. ಕೇಳಿ, ನಿಂಗಮ್ಮಂಗೆ ಗೊತ್ತಾಗಂಗೆ ಕೇಳಕ್ಕೆ ಹೋಗಬೇಡಿ. ಇಲ್ಲ ಕೊಡಲಿಲ್ಲ ಅಂದ್ರೆ ನನಗೆ ಹೇಳಿ, ಆ, ನಾನೇ ಹೋಗಿ ಮಾತಾಡಿ ಕೇಳ್ತೀನಿ. ಇನ್ನೇನು ಮಾಡಂದ್ರಿ, ಬಂದ ಜನ್ಮ ಬದುಕಲೇಬೇಕು ನಿಮಗೆ ಕಟ್ಕೊಂಡಾಗದೆ, ಏನು ಮಾಡೋಕ್ಕಾಗಿಲ್ಲ. ಹೆಂಗೋ ಆ, ಈ ಮನೆ ಹೊಸಿಯ ಇದು ಮಾಡಿಸ್ಕೊಳಕ್ಕಾರಿಗೆ ಕೇಳಬೇಕು, ಹೆಂಗಾರ ಒಂಚೂರು ಹೆಲ್ಪ್ ಮಾಡಪ್ಪ ಇದು ಮಾಡಿಸ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಮಾಡಿಸ್ಕೊಳ್ಳೋಣ. ಇನ್ನು ಅವಳು ಮಕ್ಕಳು ಮರಿ ಅವು ಇವು ಅಂತ ಆದರೆ ಇದ್ದು ಆಗಕ್ಕಿಲ್ಲ. ನಾನು ಬಡ್ಕತ್ಲೇ ಇದ್ದೀನಿ, ನೀವು ಮಾಡೋದೇ ಮಾಡ್ತಾ ಇದ್ದೀರಾ ನೋಡಿ.
ಹ್ಞೂ ಸರಿ ಆಯ್ತು ಬಿಡವ ತಾಯಿ, ಆಯ್ತು ಬಿಡುವ ತಾಯಿ, ಕೇಳ್ತೀನಿ, ಕೇಳಿ ಕೊಟ್ಟರೆ ಇಸ್ಕೊಬತ್ತೀನಂತೆ.
ಈಗ ಬಿಡು ನನಗೆ ದಾರಿ, ನಾನೆಲ್ಲ ಹೋಗ್ಬೇಕು, ಅರ್ಜೆಂಟ್ ಐತೆ.
ಎಲ್ಲಿಗೆ ಹಿಂಗೆ ಓಡ್ತಾ ಕೂತವ್ರು ನಾನು ಈಟ್ ಹೇಳಿದ್ರುವೆ? ಹಾಂ, ಏನು ಹುಡುಕ್ತಾ ಇದ್ರು? ನಾನು ಇಲ್ದೇ ಇದ್ದಾಗ ಮನೇಲಿ ಏನು ಮಾಡ್ತಾ ಇದ್ರು ಅವ್ರು ಅಂತ ಏನೋ ಹುಡುಕ್ತಿದ್ದಂಗೆ ಇತ್ತು. ಹೌದು, ಏನು ಕಾಸು ಪಾಸು ಹುಡುಕ್ತಾ ಇದ್ರ ಅಂತ. ಹ್ಞೂ, ನಂಬಕ್ಕಾಗಲ್ಲ ನನ್ನ ಮಗನ್ನ. ಹೋಗೇ ಬಿಟ್ರಲ್ಲ. ಏ, ನಾನು ಆ ಕಡೆ ಹಿಂದಕ್ಕೆ ಇಟ್ಟಿರ್ತೀನಿ, ಎಲ್ಲಿ ಸಿಕ್ಕತ್ತು ಈ ಸಾಮಾನೊಳಗೆ. ನನಗೆ ಇದು ಒತ್ತರ ಮಾಡಿದ್ರೆ ಸಾಕಾಗೈತೆ, ಇನ್ನು ಇವ್ನಿಗೆ ಎಲ್ಲಿ ಸಿಕ್ಕಾತು? ಬರ್ಲಿ ಬರ್ಲಿ, ಸಂದಿಗೆ ಬರ್ತಾನಲ್ಲ ನೋಡೋಣ. ಹ್ಞೂ, ನಾನು ಹೆಂಗೋ ನಿಂಬೆಕಾಯಿ ಪಂಬೆಕಾಯಿ ಹಾಕಿ ಕಿತ್ಕೊಂಡು ಪ್ಯಾಟ್ ಕೊಡ್ದು ಎಲ್ಲ ಏನೇನೋ ಮಾಡ್ತಿದ್ದೆ. ಈಗ ಒಂಥರ ಕೈ ಕಟ ಆಗ್ತಂಗೆ ಆಗ್ಬಿಟ್ಟೈತೆ, ಏನು ಮಾಡೋದು ಅಂತ ತಿಳಿತಾ ಇಲ್ಲ. ನೋಡೋಣ. ನಮಸ್ತೆ ಸ್ನೇಹಿತರೆ, ಕಮೆಂಟ್ ಮಾಡಿರೋ ಎಲ್ರಿಗೂ ಧನ್ಯವಾದಗಳು. Thank you so much. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹಾಗೆ ಶೇರ್ ಮಾಡಿ, ಹೈಪ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.